ನಮ್ಮ ಜಾತ್ರಾ ಮಹೋತ್ಸವ ಈ ವರ್ಷ ಫೆಬ್ರವರಿ ತಿಂಗಳಲ್ಲಿ ಬಂದಿದೆ. ಪ್ರತಿ ವರ್ಷ ಜಾತ್ರಾ ಸಂದರ್ಭದಲ್ಲಿ ನಮ್ಮ ತುಮಕೂರಿನಲ್ಲಿ APMC yard ಮತ್ತು ತುಮಕೂರು ನಗರದಲ್ಲಿ ಅನೇಕ ಅಂಗಡಿಗಳಿಗೆ ಭೇಟಿ ಕೊಡುವಂತಹ ಸಂಪ್ರದಾಯ ಬಹಳ ವರ್ಷಗಳಿಂದ ಇರುವಂತಹದ್ದು. ನಮ್ಮ ಶ್ರೀಮಠದ ಒಂದು ಶಕ್ತಿ ಅಂತಂದರೆ ಒಂದು ಕಡೆ ರೈತರು, ನಮ್ಮ ತುಮಕೂರಿನ ವರ್ತಕರು ಬಹಳ ಬೆಂಬಲವಾಗಿ ಯಾವತ್ತೂ ನಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ APMC ಯಾರ್ಡ್ನಲ್ಲಿ ಅಂಗಡಿ ಇಟ್ಟಿರುವಂತಹ ಎಲ್ಲರೂ ಕೂಡ ಶ್ರೀಮಠದ ಸೇವಾ ಕಾರ್ಯದಲ್ಲಿ ಪ್ರತಿ ವರ್ಷವೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಅದರಂತೆ ಈ ವರ್ಷವೂ ಕೂಡ ಈ ಒಂದು ದವಸ ಧಾನ್ಯಗಳನ್ನು ಜಾತ್ರಾ ಮಹೋತ್ಸವದಲ್ಲಿ ಅವರೆಲ್ಲರೂ ಕೂಡ ಕೊಡಮಾಡ್ತಾ ಇರುವಂಥದ್ದು ಅತ್ಯಂತ ಸಂತೋಷ, ಹಾಗೆ ಅದೆಲ್ಲ ಹೆಮ್ಮೆ ಪಡುವಂತಹ ಒಂದು ಸಂಗತಿ. ಇದೊಂದು ಪ್ರತಿ ವರ್ಷದ ಸಂಪ್ರದಾಯ ಇದು, ಯಾವತ್ತೂ ಕೂಡ ಒಂದು ಆಚರಣೆ ಇದು. APMC ಯಾರ್ಡ್ಗೆ ಮತ್ತು ತುಮಕೂರು ನಗರದ ಅನೇಕ ಅಂಗಡಿಗಳಿಗೆ ಭೇಟಿ ಕೊಡುವಂಥದ್ದು. ಹಾಗೆ ಇವತ್ತು ಈ ವರ್ಷದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾವು ಇವತ್ತು APMC ಯಾರ್ಡಲ್ಲಿ ನಮ್ಮೆಲ್ಲ ಹಿರಿಯರು, ನಮ್ಮ ಮಂಜಣ್ಣವರು, ಟಿ.ಕೆ. ನಡಪ್ಪನವರು ಮತ್ತಿತರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ವರ್ತಕರೆಲ್ಲ ಬಹಳ ಪ್ರೀತಿಯಿಂದ, ಭಕ್ತಿಯಿಂದ ಅವರೆಲ್ಲರೂ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು ಅತ್ಯಂತ ನಮಗೆಲ್ಲರಿಗೂ ಹೆಮ್ಮೆ, ಅಭಿಮಾನ ಅನಿಸ್ತದೆ. ಅದು ಪ್ರತಿ ವರ್ಷದಂತೆ ಅದು ರೋಟೀನ್, ಅದು ಅದು ಹೀಗೆ ಅಂತೇನಿಲ್ಲ. ಈಗ ವಸ್ತು ಪ್ರದರ್ಶನದ ವ್ಯವಸ್ಥೆಗಳು ನಡೀತಾ ಇರ್ತದೆ. ಈಗ ರಾಸುಗಳು ಬರ್ತಾ ಇದ್ದಾವೆ. ಕಳೆದ ಶಿವಗಂಗೆಯಲ್ಲಿ ಯಾವ ರಾಸುಗಳು ಬಂದಿಲ್ಲ ಅಂತ ಒಂದು ವರದಿಯಾಗಿತ್ತು, ಗೊತ್ತಿರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಜಾತ್ರೆಗೆ ರಾಸುಗಳು ಬರುವಂಥ ತುಂಬ ಪ್ರೀತಿಯಿಂದ ಬರ್ತಾರೆ, ರೈತರು ಬರ್ತಾರೆ. ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ.